ಇವತ್ತು ಹಂಪಿಯಲ್ಲೇ ನೀವು ನೋಡಿರೋದಂಥ ಸ್ಥಳವನ್ನು ತೋರಿಸೋಕೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ. ಗೈಸ್, ಕಂಪ್ಲೀಟ್ ಆಗಿ ಎಲ್ಲ ಮುಚ್ಕೊಂಡು ಹೋಗ್ಬಿಟ್ಟಿದೆ ದಾರಿ. ಇದನ್ನೇ ಮತ್ತೆ ಹುಡ್ಕೊಂಡು ಹೋಗ್ಬೇಕು. ನೋಡಿ ಹೆಂಗಿದೆ ಭಯಾನಕ. ಸೊ ಎಕ್ಸ್ಪ್ಲೋರ್ ಅಂತಂದರೆ ನಿಮಗೆ ದಾರಿ ಇರಲ್ಲ, ಏನೂ ಇರಲ್ಲ. ಸೊ ಅದರಲ್ಲೇ ಇದೇ ರೀತಿ ದಾರಿಗಳಿರ್ತವೆ, ಅದರಲ್ಲೇ ನಾವು ಜಾಗನ ಮಾಡಿಕೊಂಡು ಹೋಗ್ತಾ ಇರಬೇಕು. ಅದನ್ನೇ ಎಕ್ಸ್ಪ್ಲೋರ್ ಅಂತಾರೆ. ಗೊತ್ತಾಯ್ತಾ? ಬನ್ನಿ ನೋಡಿ, ನಮ್ಮ ಬಾಯ್ಸ್ ಎಲ್ಲ ರೋಡ್ ಕ್ಲಿಯರ್ ಮಾಡ್ತಾ ಇದ್ದಾರೆ, ನಾವು ಬರ್ತೀವಿ ಅಂತೇಳಿ. Thank you, thank you. ಹೆಂಗಿದೆ ನೋಡಿ, ಎಷ್ಟು ಭಯಾನಕವಾಗಿರೋ ಒಂದು ಎಂಟ್ರಿ. ಹೌದು, ಕೈಯಲ್ಲೊಂದು ಕಟ್ಟಿಗೆ ಇರಬೇಕು. ಬನ್ನಿ. ಯಾ, ಇಲ್ಲೆಲ್ಲ ತುಂಬ ಮುಳ್ಳಿನ ಗಿಡ ಇದು, ಹೆಂಗ್ ಬೇಕಂಗೆ ಚುಚ್ಚುತ್ತೆ. ಬಟ್ ಮಿರಾಕಲ್ ಥಿಂಕ್ ಅಂದ್ರೆ ಏನು ಗೊತ್ತಾ? ನೋಡಿ ಇಲ್ಲಿ ಸ್ಟೆಪ್ಸ್ ಇದಾವೆ, ಸ್ಟೇರ್ಸ್. ಆಗಿನ ಕಾಲದ ಕಲ್ಲಲ್ಲೇ ಕೆತ್ತನೆ ಮಾಡಿರ್ತಕ್ಕಂಥ ಸ್ಟೇರ್ಸ್ ಇದು. ಇದನ್ನ ಹತ್ಕೊಂಡು ಹೋಗ್ತಾ ಇದ್ರೆ ಯಪ್ಪ, ಇಲ್ಲೆಲ್ಲ ಈ ಕೆಟ್ಟ ಈ ಬೆಟ್ಟದ ಮೇಲೆಲ್ಲ ಕೋಟೆನ ಕಟ್ಟಿದ್ದಾರೆ ನೋಡಿ. ಕ್ರೇಜಿ ಆಗಿನ ಟೈಮಲ್ಲಿ. ನಾನು ಭಾಳ ಜನ ಅಂತ ಇರ್ತಾರೆ, ಇವ್ರಿಗೇನು ಕೆಲಸ ಇಲ್ವಾ ಏನು ಅಂತೇಳಿ. ಆಗಿನ ಟೈಮಲ್ಲಿ ಜನಗಳು ಕೆಲಸ ಅಂತ ಮಾಡ್ತಾ ಇರಲಿಲ್ಲ, ವಿಷನ್ ಅಂತ ಮಾಡ್ತಾಯಿದ್ರು. ಅವ್ರ ವಿಷನ್ ಯಾವ ರೀತಿ ಇರ್ತಾಯಿತ್ತು ಅಂತಂದರೆ, ಕಲ್ಲ ಕೂಡ ಒಂದು ಶಿಲೆ ಮಾಡೋಷ್ಟು ಒಂದು ಫೋಕಸ್ ಇರ್ತಾಯಿತ್ತು. ಸೊ ಇಲ್ಲಿ ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ಇದೆಲ್ಲ ಏರಿಯಾ ಕಾಣ್ತಾ ಇದೆ. ಸೊ ಆ ಕಡೆ ಅಲ್ಲಿ ಮಾತಂಗ ಬೆಟ್ಟ, ಮಾತಂಗ ಋಷಿಮುನಿಗಳು ತಪಸ್ ಮಾಡಿರ್ತಕ್ಕಂಥ ಮಾತಂಗ ಬೆಟ್ಟ. ಸೊ ಅಲ್ಲಿ ಸ್ವಲ್ಪ ಡಾರ್ಕ್ ಕಲರಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ, ಅದೆಲ್ಲ ಸೊಂಡೂರು ಗುಡ್ಡ, ಅದು ಮೈನಿಂಗ್ ಏರಿಯಾ. ನಮ್ಮ ಏಷ್ಯಾದ ನಂಬರ್ ಒನ್ ಐರನ್ ಕಂಟೆಂಟ್ ಸಿಗ್ತಕ್ಕಂಥ ಜಾಗ ನಮ್ಮ ಹಂಪಿಯ ಸುತ್ತಮುತ್ತಲಿದೆ ಅಂದರೆ ನಂಬ್ತೀರಾ? ನಂಬಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಸೊ ಇದೆಲ್ಲ ಗಿಡ ಗಂಟೆ ಎಲ್ಲ ಬೆಳೆದು ದಾರಿ ಕಂಪ್ಲೀಟಾಗಿ ಕ್ಲೋಸ್ ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತೇಳಿ ಇನ್ the end ನಿಮ್ಗೆ ಗೊತ್ತಾಗುತ್ತೆ. ಸೊ ನೀವು ನೋಡದೇ ಇರತಕ್ಕಂಥ ಪ್ಲೇಸನ್ನು ತೋರಿಸೋದೇ ನನ್ನ ಕೆಲಸ. ಬನ್ನಿ ಗೈಸ್, ಹೋಗ್ತಾ ದಾರಿಯಲ್ಲಿ ನೋಡಿ, ಇದೆಲ್ಲ ಇಂಡಿಕೇಶನ್ಸ್ ಇದೆಲ್ಲ ಆಗಿನ ಟೈಮಲ್ಲಿ. ಇಲ್ಲೊಂದು ಮೋಸ್ಟ್ಲಿ ಕಾಳಿಕಾ ದೇವಿ ಅಂದ್ಕೊಳ್ತೀನಿ, ಇಲ್ಲ ದುರ್ಗಾದೇವಿನ ಏನಂತ ಸರಿಯಾಗಿ ಫಿಗರ್ ಔಟ್ ಮಾಡೋಕ್ಕಾಗ್ತಾ ಇಲ್ಲ. ಯಾರಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಬನ್ನಿ ಮುಂದೆ ಹೋಗೋಣ. ಗೈಸ್, ಏನು ಗೊತ್ತಾ, ದಾರಿ ಮಿಸ್ ಆಗಿದೆ. ಬಂದಿರೋರು ಮೂರು ಜನ, ಒಬ್ನ ಆ ಕಡೆ ಇದ್ದಾನೆ, ಇನ್ನೊಬ್ನ ಈ ಕಡೆ ಹೋಗಿದ್ದಾನೆ. ನಾನಿಲ್ಲಿ ಬಿಡ್ಲಲ್ಲಿದ್ದೀನಿ. ನೆಟ್ವರ್ಕ್ ಅಂತೂ ಕಂಪ್ಲೀಟಾಗಿ ಬರ್ತದೇ ಇಲ್ಲ, ನೆಟ್ವರ್ಕ್ ಕೈ ಕೊಟ್ಬಿಟ್ಟಿದೆ. ಎಲ್ಲಿದೆ ಅಂತ ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ದೀನಿ. ಆಗಿಂದ ಸಿಗ್ನಲ್ ಕಳಿಸ್ತಾ ಇದ್ದೀನಿ. ಅಂದರೆ ನಮ್ಮದು ಕೋಡ್ ವರ್ಡ್ ಇರುತ್ತಲ್ವ ಕಾಡಲ್ಲಿದ್ದಾಗ, ಬಟ್ ಅವ್ರು ಯಾರ್ದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದತ್ರ ತುಂಬ ಭಯಾನಕ ಇದೆ ಗಾಯ್ಸ್.
ನೋಡಿ ಹೆಂಗಿದೆ ಇದು ಫಾರೆಸ್ಟು. ನಮ್ಮಲ್ಲಿ ಏನಪ್ಪ ಭಯ ಅಂತಂದರೆ ಕರಡಿಗಳು ತುಂಬ, ಚಿರತೆನೂ ತುಂಬ. ಚಿರತೆ ಏನು ನಡೀತೆ, ಕರಡಿ ಬಂದರೆ ಸಿಗದಾಕ್ಬಿಡುತ್ತೆ. ಸೊ ಹಂಗಾಗಿ ಬೇಗ ಬೇಗ ದಾರಿನ ಹುಡುಕ್ಬೇಕು. ಒಬ್ಬರೇ ಇರೋದು ಅಷ್ಟು ಸರಿಯಲ್ಲ ಇಲ್ಲಿ. ಯಾಕಂದರೆ ಎಲ್ಲೇ ಎಕ್ಸ್ಪ್ಲೋರಿಗೆ ಹೋಗಿ ನಿಮಗಂತೇಳಿ ಒಂದು ಬ್ಯಾಕಪ್ ಇಟ್ಕೋಬೇಕಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಬನ್ನಿ ಮುಂದೆ ನೋಡೋಣ. ಕೇಸ್ ನೋಡಿ ಹೆಂಗಿದಾವೆ. ಯಾವುದಾದ್ರೂ ಗವಿಯಲ್ಲಿ ಏನಾದರೂ ಕುತ್ಕೊಂಡು ಹುಡ್ಕಂತ ಬಂತು ಅಂತಂದರೆ ಕಲಾಸ್. ಬನ್ನಿ ಮುಂದೆ ಹೋಗಿ ವಿಡಿಯೋ ಮಾಡ್ತೀನಿ, ಎಲ್ಲಿದಾರ ಅಂತ ಹುಡುಕ್ ಹುಡುಕಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಗಾಯ್ಸ್, ಎಲ್ಲಿದಾರೋ ಗೊತ್ತಾಗ್ತಾ ಇಲ್ಲ, ಇನ್ನೊಂದು ಟೈಮ್ ಸಿಗ್ನಲ್ ಕೊಡ್ತೀನಿ. ಗೊತ್ತಾಗ್ತಿಲ್ಲ ಗಾಯ್ಸ್. ಹಾಂ ಸಿಕ್ಕರು ಗಾಯ್ಸ್, ಅಲ್ಲಿದ್ದಾರೆ. ಎಲ್ಲಿ ಮೇಲೆ ಇದೆಯಾ?
ಇಲ್ಲಿ ಇಲ್ಲಿ ಮೇಲೆ.
ಹೆಂಗ್ ಬರ್ಬೇಕು? ಹಿಂಗೆ ಬರ್ಬೇಕಾ ಏನ?
ಹಾ, ಹಿಂಗ್ ಹಿಂಗ್ ಬರ್ಬೇಕು.
ಹಿಂಗ? ಸರಿ ಗಾಯ್ಸ್, ಫೈನಲ್ ಆಗಿ ಸಿಕ್ಕರು. ಹಾಂ, ಅಲ್ಲಿಂದ ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟೆ ನಾನು ಈ ಕಡೆ ಬರೋಕ್ಕೆ. ತುಂಬ ಬುಷಸ್ ಇದಾವೆ ಇಲ್ಲಿ, ತುಂಬ ಅಂದರೆ ತುಂಬ ಬುಷು. ನೋಡಿ ಹೆಂಗೆ ಹೋಗ್ಬೇಕಂತೇಳಿ. ಇದು ಏನಕ್ಕೆ ಹಿಂಗಾಗಿದೆ ಅಂದರೆ ತುಂಬ ಜನ ಎಲ್ಲ ಬರಲ್ಲ ಅಲ್ವಾ ಇಲ್ಲಿಗೆ. ನಾವು ಎಕ್ಸ್ಪ್ಲೋರ್ ಮಾಡೋಕ್ಕಂತ ಬಂದಾಗ ಹಿಂಗೆ ಇರುತ್ತೆ, ಏನು ಮಾಡೋಕ್ಕೆ ಬರಲ್ಲ. ಫೈನಲಾಗಿ ನಮ್ಮ ಹುಡುಗ ಸಿಕ್ಕ, ಸ್ವಲ್ಪ ಖುಷಿ ಆಯಿತು. ಅಲ್ಲಿದೆ ನೋಡಿ ಇಲ್ಲಿ ಟೈಸನ್, <laughs> ಇವನು ಮಿನಿ ಟೈಸನ್ನು, ಇನ್ನೊಬ್ಬನು ಫುಲ್ ಟೈಸನ್. ಇಲ್ಲೆಲ್ಲ ನವಿಲ್ಗರಿ ಬಿದ್ದಿದ್ದಾವೆ, ಅಂದರೆ ಹೋಗಿದ್ದಾವು. ಈಗ ಮೇಲೆ ಹತ್ತೀನಿ, ಬನ್ನಿ ಮೇಲೆ ಹತ್ತೋಣ ಹೆಂಗಿದೆ ಅಂತೇಳಿ. ಒಂದೆರಡು ಮೂರು ನಿಮಿಷಕ್ಕೆ ಮೀಟ್ರ್ ಆಫ್ ಆಗಿತ್ತು, ಯಾಕಂದರೆ ಇದು ಕಂಪ್ಲೀಟಾಗಿ ಕವರ್ಡ್ ಆಗಿದೆ. ನೋಡಿ ಹೆಂಗಿದೆ ಅಂತೇಳಿ. ಇದೆಲ್ಲ ನಮ್ಮದು ಬುಷ್ ಫಾರೆಸ್ಟ್ ಇದು. ಅದರಲ್ಲಿ ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಅಲ್ವಾ, ಅದರಲ್ಲಿ ಈಗೆಲ್ಲ ಫ್ರೂಟ್ಸ್ಗಳು ಬಿಟ್ಟಿರ್ತವೆ. ಕರಡಿಗಳು ತುಂಬ ಆ್ಯಕ್ಟಿವ್ ಇರ್ತವೆ. ಸೊ ಹಂಗಾಗಿ ಹುಷಾರಾಗಿ ಹೋಗ್ಬೇಕು. ಮೇಲೆ ಹತ್ತಿದ ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಂತೆ. ಆ ಡಿಫಿಕಲ್ಟ್ ಫಾ ಪ್ಲೇಸ್ ಅಂತ ಹತ್ಕೊಂಡ್ ಬಂದ್ಬಿಟ್ಟೆ. ಇಲ್ಲಿ ನೋಡಿಲ್ಲಿ ಕೋಟೆ. ಇದನ್ನ ಹತ್ತೋದೇ ಕಷ್ಟ, ಇದ್ರಲ್ಲಿ ಹೆಂಗೆ ಕೋಟೆ ಕಟ್ಟಿದ್ರಂತಾನೆ ಗೊತ್ತಾಗಲ್ಲಪ್ಪ. ಆಗಿನ ಜನಗಳು ತುಂಬ ಕ್ರೇಜಿ. ವಾವ್, what scenery ನೋಡಿ ಹೆಂಗಿದೆ ಅಂತೇಳಿ. ಅಲ್ಲಿಂದ ಹತ್ಕೊಂಡು ಬರೋದೇ ಕಷ್ಟ, ಅದ್ರಲ್ಲಿ ಮತ್ತೆ ಇಲ್ಲಿ ಕೋಟೆ ಕಟ್ಟಿದ್ದಾರೆ. ಅವ್ರಿಗಂತೂ ಹ್ಯಾಂಡ್ಸಪ್. ಹಾಂ, ಇನ್ನೊಬ್ರು ಕೂಡ ಬಂದರು. ಈಗ ಆಗ ಮಿಸ್ ಆದವರು ಮೂರು ಜನ ಈಗ ಮತ್ತೆ ಸಿಕ್ಕಿದ್ದೀವಿ. ಎಲ್ರಿಗೂ ಮೀಟ್ರ್ ಆಫ್ ಆಗಿತ್ತು ಸ್ವಲ್ಪ ಹೊತ್ತು. ಗಾಯ್ಸ್, ಆ ಪದೇಗಿಂದ ಬಂದಿದ್ದು ನಾವು ಇಷ್ಟೊತ್ತು ಹುಡ್ಕೊಂಡ್ ಬಂದಿರೋ ಒಂದು ಮಿರಾಕಲ್ ಕಾರ್ವಿಂಗ್ಸ್ನ ನಿಮಗೆ ತೋರಿಸ್ತೀನಿ. ನಮ್ಮ ಹಂಪಿಯಲ್ಲೇ ನೀವು ನೋಡದೆ ಇರ್ತಕ್ಕಂಥ ಒಂದು ಓ ಫ್ಲವರ್ ನೋಡಿ ಹೆಂಗಿದೆ.
ಸೊ ದೊಡ್ಡವ್ರು ಹೇಳ್ತಾರೆ, ಕಾಲಿದ್ರೆ ಹಂಪಿ ನೋಡು, ಕಣ್ಣಿದ್ರೆ ಕನಕಗಿರಿ ನೋಡು ಅಂತೇಳಿ. ಏನಕ್ಕಪ್ಪ ಅಂತಂದರೆ ಹಂಪಿಯಲ್ಲಿ ತುಂಬಾ ನಡ ನಡಿಬೇಕು. ಸೊ ನಾವು ತುಂಬ ದೂರದಿಂದ ಹತ್ಕೊಂಡು ಬಂದು ಬಂದು ಈ ಒಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಸುಂದರವಾದಂಥ ಕೆತ್ತನೆಗಳು, ಒಂದು ದೊಡ್ಡ ಕಲ್ಲಲ್ಲೇ ಒಂದು ಕೆತ್ತನೆನ ಮಾಡಿದ್ದಾರೆ. ಸೊ ದೇವ್ರುಗಳನ್ನೆಲ್ಲ ಕೆತ್ತನೆ ಮಾಡಿದ್ದಾರೆ, ದೇವರ ಒಂದು ಸ್ಕಲ್ಪ್ಚರ್ಸ್ನ. ಸೊ ಗಣೇಶನ ನೋಡ್ತಾ ಇದ್ದೀರಾ ನೀವು, ನೋಡಿ ಯಾವ ರೀತಿ ಇದೆ ಅಂತೇಳಿ. ಸೊ ಇದು ಒಂದೇ ಅಲ್ಲ, ಇಲ್ಲಿ ಮೂರು ಕಲ್ಲುಗಳಿದ್ದಾವೆ. ಅಲ್ಲಿನೂರು ಕಾಣ್ತಾ ಇದೆ ಕೆತ್ತನೆ, ಅದನ್ನು ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತೇಳಿ. ಸೊ ಇದು ಯಾವ್ಯಾವ ದೇವರು ಅಂತೇಳಿ ನೀವು ನಮಗೆ ತಿಳಿಸ್ಕೊಡೋ ಒಂದು ಪ್ರಯತ್ನನ ಪಡಿ. ಸೊ ಕೆಲವೊಂದು ಗೊತ್ತಾಗ್ತಾ ಇದೆ ನನಗೆ, ಕೆಲವೊಂದು ಗೊತ್ತಾಗ್ತಾ ಇಲ್ಲ. ಸೊ ಈ ಕಲ್ ಮೇಲೆ ಕೂಡ ಇದ್ದಾವೆ, ಬಟ್ ಇದು ವಿಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋಕ್ಕೆ ಇನ್ನೂ ಸುಂದರವಾಗಿದೆ ಇದು. ಮತ್ತು ಈ ಕಡೆ ನೋಡಿದರೆ ನಿಮಗೆ ಸುಂದರವಾದಂಥ ವ್ಯೂ, ಎಲ್ಲ ದೇವರುಗಳೆಲ್ಲ ಒಳ್ಳೆ ಒಂದು ವ್ಯೂ ಪಾಯಿಂಟಲ್ಲಿ ಕುಂತಿರ್ತಾರೆ ಅಂತಾರಲ್ವ, ಆ ರೀತಿ. ಬಟ್ ಮಿರಾಕಲ್ ಏನಪ್ಪ ಅಂದರೆ ಇನ್ನೂ ಮುಗ್ದಿಲ್ಲ. ಇಲ್ಲಿ ನೋಡಿ ಇಲ್ಲಿ ಹೆಂಗಿದೆ ಅಂತೇಳಿ, ಇದು ಕ್ರೇಜಿ. ಯಪ್ಪ, ಇಲ್ಲಿ ನೋಡಿ ಇದು ಇದು ಹೆಂಗಿದೆ, ಒಳ್ಳೆ ಆ ಕಡೆ ಈ ಕಡೆ ದೇವತೆ, ನಡುಕು ದೇವತೆ. ಇಲ್ಲಿ ನೋಡಿದ್ರೆ ಎರಡು ತೆರೆ ಬುರುಡೆ ಮತ್ತೆ ಒಂದು ಚಂಬು. ವಾವ್ ಗೈಸ್, ಈ ಜಾಗ ಮಾತ್ರ ಅಲ್ಲ, ಇನ್ನೂ ಮುಂದೆ ಇದೆ, ಇನ್ನೂ ಮಿರಾಕಲ್ ಇರ್ತಕ್ಕಂಥ ಜಾಗಗಳಿಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಈಗ ನೋಡಿದ್ರಲ್ವಾ ಹೆಂಗಿದೆ ಅಂತೇಳಿ. ಇದು ನೋಡ್ಕೋಕೆ ಇಷ್ಟೊತ್ತಾಗಿದೆ. ಹಂಪಿ ಅಂತಂದ್ರೆ ಬರೇ ಕಾರಲ್ಲಿ ಬಂದು ಆರಾಮಾಗಿ ಇಳ್ಕೊಂಡು ನೋಡೋವಂಥದ್ದಲ್ಲ, ಕೈ ಕಾಲೆಲ್ಲ ಕಿತ್ಕೊಂಡು ಹೋದ್ರು ಕೂಡ ನೋಡಬೇಕು ಅನ್ನೋ ಒಂದು ವಿಷನ್ ಇದ್ರೆ ಮಾತ್ರ ಬನ್ನಿ ಹಂಪಿಯಲ್ಲಿ. ಫೈರ್, ನಾನು ಹೇಳ್ದಂಗೆ ಫೈರ್ ಇದ್ರೆ ಮಾತ್ರ ಹಂಪಿನ ನೋಡೋಕ್ಕಾಗೋದು. ಬನ್ನಿ, ಸೊ ಇನ್ನು ಮುಂದೆ ಇದೆ, ತೋರಿಸ್ತೀನಂತೆ. ನಾವು ಹೋಗ್ತಿರೋ ಡೆಸ್ಟಿನಿ ಇನ್ನೂ ದೂರ ಇದೆ, ಇದೆಲ್ಲ. ಸೊ ಹಂಗಾಗಿ ಮತ್ತೆ ನಮ್ಮ ಈ ಒಂದು ಟ್ರೆಕ್ಕಿಂಗನ್ನು ಮತ್ತೆ ಸ್ಟಾರ್ಟ್ ಮಾಡಿದ್ವಿ ನೋಡಿ. ಇದೆಲ್ಲ ನಮ್ಮ ಕುರುಚಲ ಕಾಡು ಹೆಂಗಿದೆ. ಅಲ್ಲಿ ಬ್ಯಾಲೆನ್ಸಿಂಗ್ ರಾಕ್ಸ್ ಅಂತ ಕೇಳಿರ್ತೀರ, ಇಲ್ಲಿ ಒಂದು ಬ್ಯಾಲೆನ್ಸಿಂಗ್ ರಾಕ್ಸ್ ಇದೆ. ಯಾರಿಗಾದ್ರೂ ಗೊತ್ತಿದೆನಾ? ಗೊತ್ತಿದ್ರೆ ಕಮೆಂಟ್ ಮಾಡಿ ಎಲ್ಲಿ ಬರುತ್ತೆ ಅಂತೇಳಿ. ಒಳ್ಳೆ ವ್ಯೂ ನೋಡ್ಕಂತ ಈ ಕಡೆ ತಿರುಗಿ ನೋಡಿದ್ರೆ ಇಲ್ಲೊಂದು ದೇವಸ್ಥಾನ ಇದೆ. ಯಾವ ದೇವಸ್ಥಾನ ಅಂತಲೂ ನಮಗೂ ಗೊತ್ತಿಲ್ಲ. ಈಗ ಜಸ್ಟ್ ಎಂಟ್ರಿ ಹೊಡಿತಾ ಇದ್ದೀವಿ. ನೋಡಿ ಹೆಂಗಿದೆ ಅಂತೇಳಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾರೆ ಹುಡುಗರು ಈಗ ಸದ್ಯಕ್ಕೆ ಹೋಗೋಕ್ಕೋಸ್ಕರ. ಬನ್ನಿ ಬನ್ನಿ ಒಳಗಡೆ ಹೋಗೋಣ. ವಾವ್, ಇಲ್ಲಿ ಯಾರೋ ಬಂದು ಹೋಗಿದ್ದಂಗಿದ್ದಾರೆ. ಈಗ ಇದಕ್ಕೆ ಈ ಒಂದು ಕಾರಣಕ್ಕೋಸ್ಕರ ನಾವು ಯಾವುದೇ ಪ್ಲೇಸ್ಗಳ ಲೊಕೇಶನ್ ಏನಕ್ಕೆ ಅನ್ಲಾಕ್ ಮಾಡಲ್ಲ ಅಂದರೆ ಇದೇ ಕಾರಣಕ್ಕೆ. ಬಂದವರು ಇದನ್ನು ನೀಟಾಗಿ ಇಟ್ಕೊಳ್ಳಲ್ಲ, ಎಲ್ಲಿ ಬೇಕಲ್ಲಿ ವಾಟರ್ ಬಾಟಲ್ಸು ಪ್ಲಾಸ್ಟಿಕ್ನೆಲ್ಲ ಎಸ್ದು ಹೋಗ್ಬಿಡ್ತಾರೆ. ಸೊ ಅದರಿಂದ ಏನಾಗುತ್ತೆ, ಎನ್ವೈರ್ಮೆಂಟಿಗೆ ಕಷ್ಟ ಆಗುತ್ತೆ ಉಳಿಯೋದು. ಬನ್ನಿ ಒಳಗಡೆ ಹೋಗೋಣ. ಮೇಲ್ಗಡೆ ನೋಡಿ ಹೆಂಗಿದೆ ಅಂತೇಳಿ. Wow, super. Wow, ಇಲ್ಲಿ ನೋಡಿ ವೀರಭದ್ರ ಸ್ವಾಮಿ. ವಾಹ್, ನೀವು ಹಂಪಿಯಲ್ಲಿ ತುಂಬ ವೀರಭದ್ರನ ಮೂರ್ತಿ ಇಲ್ಲ ದೇವಸ್ಥಾನಗಳನ್ನ ನೋಡಿರ್ತೀರ, ಬಟ್ ಆದರೆ ನಾನು ತೋರಿಸೋ ವೀರಭದ್ರನ ನೀವು ನೋಡಿರಲ್ಲ. ನೋಡಿ ಹೆಂಗಿದೆ ಇದು ಈ ಒಂದು ದೇವಸ್ಥಾನದ ಒಳಗಡೆ. ಬಟ್ ದುರದೃಷ್ಟವಶ ಇಲ್ಲಿ ನೋಡಿ, ಇಲ್ಲಿ ಶಿವಲಿಂಗದ ಒಂದು ಪೀಠ ಇದೆ, ಬಟ್ ಶಿವಲಿಂಗ ಎಲ್ಲ ಮೇಲಿದು. ಸೊ ಇಲ್ಲಿನೂ ನೋಡ್ಬೋದು, ಎರಡು ಕಡೆ ಶಿವನ ದೇವಸ್ಥಾನ, ಮಧ್ಯದಲ್ಲಿ ವೀರಭದ್ರನ ಬೃಹತ್ತಾದಂಥ ಕೆತ್ತನೆ. ನೈಸ್. ನೋಡ್ತಾ ಇದ್ದೀರಿ. ಸೊ ಈ ಕಡೆ ಒಂದು ಎಂಟ್ರಿ ಇದೆ, ಹಿಂಗೆ ಇಲ್ಲೇನಿದೆ ಅಂತ ನೋಡೋಕೆ ಹೋಗೋಣ ಬನ್ನಿ. ಏನಿರ್ಬೋದು? ಓ, ಅಲ್ಲೊಂದು ಮಂಟಪ ಇದೆ, ನೋಡೋಣ ಏನಿದೆ ಅಂತೇಳಿ. ಈ ಇದ್ರಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ತುಂಬ ಹುಷಾರಿರ್ಬೇಕು, ಎಲ್ಲಾದರೂ ಸರ್ಕಿದ್ರೆ ಹೋಗ್ಬಿಡ್ತೀರ ನೀವು ಶಾ ಸೀದಾ ಕೆಳಗೆ. ಬನ್ನಿ. ವಾವ್, ಎಲ್ಲೆಲ್ಲಿ ಏನೇನು ಕಟ್ಟಿದ್ದಾರೆ ನೋಡಿ ನಮ್ಮ ವಿಜಯನಗರ ಸಾಮ್ರಾಜ್ಯದವರು.
ಸುಂದರವಾಗಿ ಬಂದು ಇವೆಲ್ಲ ನೋಡ್ತಾ ಇದ್ರೆ ಬ್ರೋ ಅನ್ಎಕ್ಸ್ಪೆಕ್ಟೆಡ್ ಎಲ್ಲ ಪ್ಲೇಸ್.
ವಾ,
ಬನ್ನಿ, ಇಲ್ಲಿ ಒಳಗಡೆ ಕೇವ್ ಇದೆ, ಏನಿದೆ ಅಂತ ನೋಡೋಣ.
ಹಂಪಿಯಲ್ಲೇ ನೀವು ನೋಡದೇ ಇರ್ತಕ್ಕಂಥ ಇನ್ನೊಂದು ಜಾಗ ಹೆಂಗಿದೆ, ಅದಕ್ಕೆ ಎಕ್ಸ್ಪ್ಲೋರ್ ಮಾಡ್ರೋ ಅನ್ನೋದು ನಿಮಗೆ. ಸುಂದರವಾದಂಥ ಒಂದು ಕೆತ್ತನೆ ಇದೆ, ಅದು ಕೂಡ ಹಿಂದೆ ದೊಡ್ಡ ಬಂಡೆ, ಬೃಹತ್ತಾದ ಬಂಡೆಯ ಕೆಳಗಡೆ ಅದೇ ಬಂಡೆಗೆ ಒಂದು ಹುಬ್ಬು ಶಿಲ್ಪವನ್ನು ಕೆತ್ತನೆ ಮಾಡಿದ್ದಾರೆ. ಏನಾಗಿನ ಟೈಮಲ್ಲಿ ಅವ್ರ ವಿಜನ್ಸ್ ನೋಡಿ ಹೆಂಗಿದೆ ಅಂತೇಳಿ. ಅವ್ರು ಮಾಡಬೇಕು ಅಂತಂದರೆ ಏನಾದರೂ ಆಗಲಿ, ಅದು ಕಲ್ಲಾಗಲಿ ಗುಡ್ಡನೇ ಆಗಲಿ ಮಾಡೇ ತೀರ್ತಾಯಿದ್ರು. ಸೊ ಹಂಗೆ ನಮ್ಮದೊಂದು ನಿರ್ಧಾರ ಏನಿರುತ್ತೆ ಅದು ಸ್ಟ್ರಾಂಗ್ ಆಗಿದ್ದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಏನು ಅಂದ್ಕೊಂಡಿರ್ತೀವೋ ಅದನ್ನ ಮಾಡ್ತೀವಿ ಅಂತ ಅನ್ನೋಕ್ಕೆ ಇದೊಂದು ನೋಡಿ ಎಷ್ಟು ಉದಾಹರಣೆ, ಒಂದು ಒಳ್ಳೆ ಉದಾಹರಣೆ ನೋಡಿ, ಎಷ್ಟು ಸುಂದರವಾದಂಥ ಒಂದು ಕೆತ್ತನೆನ ಮಾಡಿದ್ದಾರೆ. ಕೆಳಗಡೆ ಪೀಠ, ಇಲ್ಲಿ ಕೆಳಗಡೆ ನಂದಿ ಇದೆ. ಕ್ರೇಜಿ. ವಾವ್, ಇಲ್ಲಿ ಗರ್ಭಗೃಹನ ನೋಡ್ಕೊಂಡು ಇಲ್ಲಿ ಮುಂದೆ ಹೋಗ್ಬೇಕಾದಾಗ ಭಾಳ ಚಿಕ್ಕದಿದೆ, ಹಂಗಾಗಿ ತುಂಬ ಹಿಂಗೆ ಹೋಗ್ಬೇಕು ನೋಡಿ. ಅದಕ್ಕೆ ಹೇಳೋದು ಬಾಡಿನ ಫಿಟ್ ಇಟ್ಕೊಳ್ಳಿ ಅಂತೇಳಿ. ಬನ್ನಿ. ವಾವ್, ಇಲ್ಲೊಂದು ಕೆತ್ತನೆ ಇದೆ ಗಾಯ್ಸ್. ವಾವ್, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಸುಂದರವಾದಂಥ ಒಂದು ಕೆತ್ತನೆ ಈ ಒಂದು ಬೃಹತ್ತಾದಂಥ ಬಂಡೆ ಮೇಲೆ. ಇದಿಷ್ಟು ಬಂಡೆ ಇದು, ಇದು ಹಿಂಗೆ ಕೇವು. ಮತ್ತೆ ಇಲ್ಲಿ ಕೆಳಗಡೆ ಎಲ್ಲ ನೀಟಾಗಿ ಸ್ಲಾಬ್ಸ್ ಹಾಕಿದ್ದಾರೆ. ವಾವ್, ಕ್ರೇಜಿ ಗೈಸ್. ಇದು ಒಂದು ವಿಷ್ಣುವಿನ ಒಂದು ರಿಲೇಟೆಡ್ ಗಾಡ್ ಆಗಿರ್ಬೋದು. ಬನ್ನಿ. ವಾವ್, ಹಿಂಗೆ ನೋಡ್ಕೊಂಡು ಈಗ ಹೆಂಗೆ ಹೋಗೋದು? ಬನ್ನಿ, ಹಿಂಗೆ ಹೋಗೋಕೆ ಟ್ರೈ ಮಾಡೋಣ. ಇಲ್ಲಿದೆ, ಇಲ್ಲಿ ದಾರಿ.
ಇದು ಕೇವ್ ಇದು. ಗೈಸ್ ಹೆಂಗ್ ಬರ್ಬೇಕಂತೇಳಿ ನೋಡ್ಕೊಳ್ಳಿ, ಹಿಂಗ್ ಬರ್ಬೇಕಿಲ್ಲೆಲ್ಲ. ಇಲ್ಲಿ ಒಂದು ಚಿಕ್ಕದು ಕೇವು, ಅಲ್ಲಿಂದ ಬಂದ್ವಿ ಒಳಗಡೆ. ಈಗ ಹಿಂಗ್ ಹೋಗೋಣ. ಓ, ಇದೆಲ್ಲ ಕಂಪ್ಲೀಟಾಗಿ ಕವರ್ಡ್ ಆಗಿತ್ತೇನೋ ಇಲ್ಲಿ. ಮೋಸ್ಟ್ಲಿ ಯಾವ್ದಾದ್ರು ದೇವಸ್ಥಾನ ಇರ್ಬೋದು ಇದು. ವಾ ವಾ, ಅಲ್ಲಿಂದ ಒಳಗಡೆಯಿಂದ ಹಂಗೆ ಸುತ್ತಾಕೊಂಡು ಈ ಕಡೆ ಬಂದಿದ್ದು. ಕ್ರೇಜ್ ಇದೆ. ಬನ್ನಿ ನೋಡೋಣ. ಇನ್ನೂ ಹಿಂಗೆ ಎಕ್ಸ್ಪ್ಲೋರ್ ಮಾಡ್ತಾ ಇವತ್ತೆಲ್ಲ ಫುಲ್ ಎಕ್ಸ್ಪ್ಲೋ ನೋಡಿ. ಇದೇ ಇಷ್ಟ ಆಗಲ್ಲ ಅಂದರೆ. ಸೊ ಯಾರಾದರೂ ಈಗ ನೋಡಿ, ನೀರು ತಿನ್ನೋಕ್ಕೆ ಎಲ್ಲ ವಸ್ತುಗಳು ತರೋದು ಅದು ಒಳ್ಳೆ ಕೆಲಸನೇ. ಬಟ್ ಅದ್ರ ಜೊತೆಲಿ ಈ ರೀತಿ ಒಂದು ಬ್ಯಾಗ್ನ ಮೇಂಟೈನ್ ಮಾಡಿ. ಟ್ರ್ಯಾಶಸ್ನ ಎಲ್ಲಿ ಬೇಕಲ್ಲಿ ಹಾಕ್ಬೇಡಿ. ಪ್ಲಾಸ್ಟಿಕ್ ಹೋಗೋದ್ರಿಂದ ಏನಾಗುತ್ತೆ, ಇಲ್ಲಿ ನೀವು ಜಾಸ್ತಿ ಲೈಫ್ ಲೀಡ್ ಮಾಡಲ್ಲ, ಇಲ್ಲೆಲ್ಲ ಕಾಡು ಪ್ರಾಣಿಗಳೆಲ್ಲ ಲೈಫ್ ಲೀಡ್ ಮಾಡ್ತಾ ಇರ್ತವೆ. ಸೊ ಅದಕ್ಕೆ ತೊಂದರೆ ಆಗದೇನೆ ಇರೋ ಥರ ನಡ್ಕೋಬೇಕು. ಬನ್ನಿ, ನಾನು ನಿಮಗೆ ಪ್ಲೇಸಸ್ ಇದ್ರಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ವಾ ಏನು ಸಖತ್ತಾಗಿ ಅನ್ಸುತ್ತೆ ಗೊತ್ತಾ. ನೋಡಿ, ಒಂಥರ ಡೈನೋಸರ್ ಮೂವಿಯಲ್ಲಿ ಚಿಕ್ಕವನಿದ್ದ ಡೈನೋಸರ್ ಮೂವಿ ನೋಡ್ತಿದ್ದೆ. ಅದ್ರಾಗ ಹೆಂಗಪ್ಪ ಅಂದರೆ ಹಿಂಗೆ ಹೋಗ್ತಿರ್ತಾರೆ, ಸಡನ್ನಾಗಿ ಒಂದು ದೊಡ್ಡ ಡೈನೋಸರ್ ಎದ್ದು ನಿಂತ್ಬಿಡುತ್ತೆ. ಹಂಗಾದ್ರೆ ಹೆಂಗಿರುತ್ತೆ ನಮ್ಮ ಜೀವನ. ಹಾ ನೋಡಿ ಏನು ಬ್ಯೂಟಿಫುಲ್ ಸನ್ಲೈಟ್ ಬೀಳ್ತಾ ಇದೆ ಅದ್ರ ಮೇಲ್ಗಡೆ. ಮತ್ತೆ ನಾವು ಬ್ಯಾಲೆನ್ಸಿಂಗ್ ರಾಕ್ಸ್ನ ನೋಡ್ಕೊಂತ ನೋಡ್ಕೊಂತ ಅದೇ ನಮ್ಮ ಒಂದು ಲೊಕೇಶನ್ ಮ್ಯಾಪ್ ಥರ. ಸೊ ಅದೆಲ್ಲ ಇಂಡಿಕೇಶನ್ಸ್, ನಾವೆಲ್ಲಿದ್ದೀವಿ, ಯಾವ ಕಡೆ ಹೋಗ್ತೀವಿ ಅಂತೇಳಿ. ಎಲ್ಲ ಕಡೆ ಹೋದಾಗ ಆ ರೀತಿ ಒಂದು ಇಂಡಿಕೇಶನ್ ಮಾಡ್ಕೊಂಡಿರಿ. ಮತ್ತೆ ನೋಡಿ, ಓಹೋ ಇದೇನಿದು ಹಿಂಗಿದೆ ಇದು. ವಾವ್, ಹಿಂಗೆ ಹತ್ತಬೇಕು ಇಳಿಬೇಕು, ಹತ್ತಬೇಕು ಇಳಿಬೇಕು, ಹತ್ತಿ ಇಳಿದು ಹತ್ತಿ ಇಳಿದು ಬಂದರೆ ನಿಮಗೆ ಈ ಜಾಗಗಳೆಲ್ಲ ಸಿಗೋದು. ತುಂಬಾನೇ ಸರ್ಕಸ್ ಮಾಡಿದ್ದೀವಿ ಅಲ್ಲಿಂದ. ನೋಡಿ, ಏನಾದರೂ ದಾರಿ ಏನಾದ್ರು ಕಾಣ್ತಾ ಇದೆನಾ? ಹಂಗೆ ಮತ್ತೆ ಎಕ್ಸ್ಪ್ಲೋರ್ ಅಂತಂದ್ರೆ ದಾರಿ ಗೀರಿ ಏನಿರಲ್ಲ, ಸುಮ್ಮನೆ ನುಗ್ತಿರ್ಬೇಕು. ಬನ್ನಿ. ಹೈ, ಇಲ್ಲೇನಿದು? ಹಾ, ನೋಡೋಕೆ ಹುಣ್ಸೆ ಥರ ಇದೆ. ಇದೇನೋ ಗೊತ್ತಿಲ್ಲ, ಬಟ್ ಹುಣ್ಸೆ ಮರ ಅಲ್ಲ ಇದು. ಬಟ್ ದಿಟ್ಟ ಹಂಗೆ ಇರೋದು. ಯಾರಾದ್ರೂ ಹುಣ್ಸೆ ಹಣ್ಣು ಅನ್ಕೊಂಡು ತಿನ್ಕೊಂಬಿಟ್ಟಿರ. ಬನ್ನಿ ಇನ್ನು ಮುಂದೆ ಹೋಗೋಣ. ತುಂಬ ಬೆಳೆದ್ಬಿಟ್ಟಿದೆ ಇದು. ದಾರಿ ಎಲ್ಲ ಕಂಪ್ಲೀಟಾಗಿ ಕ್ಲೋಸ್ ಆಗಿದೆ. ಅದರಲ್ಲೇ ಹುಡ್ಕೊಂಡು ಹುಡ್ಕೊಂಡು ಹೋಗೋದು.
ಇಲ್ಲಿ ಹೆಂಗೆ ಅಂದರೆ ನಾವೇ ದಾರಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ಯಾಕಂದರೆ ಯೂಶಲಿ ಇಲ್ಲಿ ಯಾರೂ ಬರಲ್ಲ, ಯಾಕಂದ್ರೆ ತುಂಬ ಜನಕ್ಕೆ ಗೊತ್ತಿಲ್ಲ ಇದು, ಹಂಗಾಗಿ ಇಲ್ಲಿ ಯಾರೂ ಬರಲ್ಲ. ನೀವೇನೇನು ಒಂದಿನ ಸಾಕು ಎರಡು ದಿನ ಸಾಕು ಅಂತಿರಲ್ಲ ಹಂಪಿ ತೋರಿಸ್ಲಿಕ್ಕೆ. ಬನ್ನಿ, ನೋಡ್ದಂಗೆಲ್ಲ ಪ್ಲೇಸ್ಗಳಿದ್ದಾವೆ, ತುಂಬ ಇದ್ದಾವೆ. ಆಗ್ತಾ ಅಲ್ಲಿ ನಿಮಗೆ ಮೂನ್ ರೈಸ್ ಕಾಣ್ತಾ ಇದೆ. ಸೊ ಆದ್ರೂ ನಮ್ಮ ಒಂದು ಟ್ರೆಕ್ಕಿಂಗ್ ಇನ್ನೂ ಮುಗ್ದಿಲ್ಲ, ಯಾಕಂತಂದರೆ ನಾವು ಬಂದಿರೋ ಪ್ಲೇಸ್ಗಳು ಸಿಗೋ ತನಕ ನಾವು ಹುಚ್ಚೆದ್ದು ಹುಡುಕ್ತಾ ಇರ್ತೀವಿ. ನೋಡಿ, ಇಲ್ಲೊಂದು ಸುಂದರವಾದಂಥ ಕೆತ್ತನೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ದೇವಸ್ಥಾನ ಇತ್ತು ಏನೋ, ಅದನ್ನೇನು ಮಾಡಿದ್ದಾರೆ, ಒಡೆದಾಕಿದ್ದಾರೆ. ಸೊ ಹಂಗಾಗಿ ಈಗ ಮೂರ್ತಿ ಮಾತ್ರ ಇದೆ, ಇನ್ನೂ ನಿಂತಿಲ್ಲ ನಮ್ಮ ಟ್ರೆಕ್ಕಿಂಗ್, ಇನ್ನೂ ಹೋಗ್ತಾನೆ ಇರುತ್ತೆ ನಮ್ಮ ಡೆಸ್ಟಿನಿ ಮುಟ್ಟೋ ತನಕನೂ. ಬನ್ನಿ, ನಮ್ಮ ಬಾಯ್ಸ್ ಎಲ್ಲ ಫುಲ್ ಫಾಸ್ಟ್ ಇದ್ದಾರೆ. ಆಗ ಕೆಳಗೆ ಕೂಡ ನೋಡ್ಕೊಂಡು ಹೋಗ್ಬೇಕು, ಯಾಕಂದರೆ ಕಾಲಿಗಿಲ್ಲಿ ಏನಾನ ಹೊಡ್ಕೊಂಡ್ರೆ ಅಂತಂದರೆ ಮುಗೀತು. ಇವತ್ತು ನಾನು ಶೂ ಹಾಕೊಂಬಂದಿಲ್ಲ, ಚಪ್ಪಲಿ ಹಾಕೊಂಬಂದಿನಿ, ಅದಕ್ಕೆ ಸ್ವಲ್ಪ ಕಷ್ಟ. ಕಷ್ಟ ಏನಿಲ್ಲ, ಸುಮ್ಮನೆ ಹೋಗ್ತಿರ್ಬೇಕಷ್ಟೆ. ಅಲ್ಲೊಂದು ದೇವಸ್ಥಾನ ಕಾಣ್ತಿದೆ, ಆ ದೇವಸ್ಥಾನಕ್ಕೀಗ ಹೋಗೋದು. ಈ ಕಡೆ ನೋಡು ಹೆಂಗಿದೆ ವ್ಯೂ, ಕ್ರೇಜಿ ವ್ಯೂ ಮಾತ್ರ, ಇದು ಮಾತ್ರ ಹೆವಿ ಕ್ರೇಜಿ. ಏನು ಇವನಿಗೆ ತುಂಬ ಧೈರ್ಯನ ಹಿಂಗೆಲ್ಲ ಹೋಗೋಕೆ ಅನ್ಕೋಬೇಡಿ, ಎಲ್ರಿಗೂ ಭಯ ಅನ್ನೋದಿರುತ್ತೆ. ಬಟ್ ಏನಂದರೆ ಸ್ವಲ್ಪ ಸೇಫ್ಟಿ ಜೊತೆಯಲ್ಲೇ ಹೋಗಿ, ಎಲ್ಲಿಗಾದ್ರೂ ಹೋಗಿ, ಸೇಫ್ಟಿ ಇದ್ದರೆ ಎಲ್ಲ ಚೆನ್ನಾಗಿ ಅನಿಸುತ್ತೆ. ನೋಡಿ ಹಿಂಗೆ ಹೋಗಿ, ಇದು ನೋಡಿ ಕಲ್ಲು ಹೆಂಗಿದೆ, ಇದು ಕ್ರೇಜಿ. ಮತ್ತೆ ಎಲ್ಲಿ ಹೇಳೋದು? ಹ್ಞೂ ಬಂದ್ವಿ ಈಗ ದೇವಸ್ಥಾನದ ಹತ್ರ ಬಂದಿವಿ. ಇಲ್ಲಿ ಎಷ್ಟು ಅಂದರೂ ನಾವು ಲಕ್ಕಿನೇ ಹಂಪಿಲಿ ಹುಟ್ಟಿರೋದು. ಅಲ್ಲಿ ಝೂಮ್ ಮಾಡಿ ಒಂದು ಪ್ಲೇಸ್ನ ತೋರಿಸ್ತೀನಿ, ಅದು ಯಾವುದು ಅಂತೇಳಿ ಕಂಡುಹಿಡಿದು ಕಾಮೆಂಟಲ್ಲಿ ಹಾಕಿ ನೋಡೋಣ, ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ವಾವ್, ಎಲ್ಲೆಲ್ಲಿ ದೇವಸ್ಥಾನ ನೋಡಿ, ಇದೆಲ್ಲ complete forest, our bush forest.
ಇದೆಲ್ಲ ದೇವಸ್ಥಾನ ಚೆನ್ನಾಗಿದೆ. ಸ್ವಲ್ಪ ಗಿಡಗಳೆಲ್ಲ ಬೆಳೆದು ಕಂಪ್ಲೀಟಾಗಿ ಹಾಕೋರು ಆಗ್ತಾ ಬರ್ತಾ ಇದೆ. ಬಟ್ ಇದಿಷ್ಟೆಲ್ಲ ತಿಕ್ಕ ನಿಮಗೆ ಕಾಣೋದು ಅದೇ ಬೇಸಿಗೆಯಲ್ಲಿ ಬಂದರೆ ಅಷ್ಟು ತಿಕ್ಕಿರಲ್ಲ ಇಲ್ಲಿ. ಒಬ್ಬನು ಟಯರ್ಡಾಗಿ ಕೂತ್ಕೊಂಡಿದ್ದಾನೆ, ಇನ್ನೊಬ್ನು ರೀಲ್ಸ್ ಮಾಡ್ತಾ ಇದ್ದಾನೆ.
ಕೆಳಗಡೆ ಇಳಿದ.